ಕಿವೆಗಳವಂತನು ಆಗ್ಲೆಲ್ಲ ನೋಡಂಗಾಗುತ್ತೆ. ನನಗಂತೂ ಎಷ್ಟೊತ್ತಿಗೆ ಇಕ್ಕೆಂತೀನೋ ಅನ್ನಿಸ್ತೈತೆ. ಹೊಸ ಡಿಸೈನು ಹೊಸ ಡಿಸೈನ್ ತಂದಮೇಲೆ ಎಷ್ಟೊತ್ತಿಗೆ ಇಕ್ಕೆಂತೀನೋ ಅನಿಸುತ್ತೆ ನನಗಂತೂ. ಅಯ್ಯೋ, ಏನು ಮಾಡೋಣ, ಯಾವನ ಹಬ್ಬಿಲ್ಲ ಆಡವಿಲ್ಲ. ಆ ಹಬ್ಬ ಆಡೋಕೆ ಬಂದರೆ ಎಷ್ಟೊತ್ತಿಗೆ ಇಕ್ಕೆಂತೀನೋ ಅನಿಸುತ್ತೆ. ಹ್ಞೂ ಇವಾಗ ಇಕ್ಕೊಂಡ್ರೆ ಯಾಕಮ್ಮ ಸೊಡಮ್ಮ ಹೊಸ ಕಿವಿಗಳ ಇಕ್ಕೊಂಡಿದೀಯಾ ಅಂತಾರೆಲ್ಲ. ಅದಕ್ಕೇನೆ ಯಾವ ಹಬ್ಬ ಬರುತ್ತೋ ಹೊಸ ಇಕ್ಕೆಮನ ಅಂತ ಕಾಯ್ತಾ ಇದ್ದೀನಿ. ಯಾವ ಹಬ್ಬನೂ ಬರಂಗಿಲ್ವೇ? ಏ, ವರಲಕ್ಷ್ಮಿ ಹಬ್ಬ ಬರುತ್ತೆ ಇನ್ನು ನೆಕ್ಸ್ಟು. ವರಲಕ್ಷ್ಮಿ ಹಬ್ಬಕ್ಕೆ ಇಕ್ಕೆಂತೀನಿ. ಲಕ್ಷ್ಮಿ ಡಿಸೈನ್ ಐತಲ್ಲ, ಅದಕ್ಕೇನೆ ವರಲಕ್ಷ್ಮಿ ಹಬ್ಬಕ್ಕೆ ಇಕ್ಕೆಂತೀನಿ. ಹ್ಞೂ ಹೊಸ ಡಿಸೈನ್ ಬೇರೆ, ಅದಕ್ಕೇನೆ ವರಲಕ್ಷ್ಮಿ ಹಬ್ಬಕ್ಕೇನೆ ಒಳ್ಳೆ ಹಬ್ಬಕ್ಕೇನೆ ಇಕ್ಕೆಂತೀನಿ. ಹ್ಞೂ ಹೊಸ ಡಿಸೈನ್ ಬೇರೆ, ಅದಕ್ಕೇನೆ ಇವಾಗ ಸುಮ್ಮನೆ ನೋಡಿ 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 ಇಕ್ತೀನಿ. ಹ್ಞೂ ಏಳೊತ್ತಿಗೆ ಇಕ್ಕೆಂತೀನೋ ಅನಿಸ್ತೈತಿ. ಹ್ಞೂ ಆಗ್ಲೆಲ್ಲ ನೋಡೋದು ಇಕ್ಕದು ನೋಡೋದು ಇಕ್ಕದು. ಅಯ್ಯಯ್ಯೋ, ನನಗಂತೂ ಇವನ್ ತಂದಾಗಿಂದನೂ ಅಯ್ಯೋ ನನಗಂತೂ ಅಷ್ಟಿಷ್ಟು ಖುಷಿ ಆಗಿಲ್ಲ ಬಿಡು. ನೋಡೋಣ ಅಂತ. ಹ್ಞೂ ಆಗ್ಲೆಲ್ಲ ಈ ಡಬ್ಬೆಗೆ ಹಾಕಿ ಇಕ್ಕದು ಮುಚ್ಚಿಕ್ಕದು ಮುಚ್ಚಿಕ್ಕದು ಇಕ್ಕದು. ಅಯ್ಯೋ, ಕಿವಿ ಕಿಕ್ಕಮ್ಮ ಏನಾದ್ವು? ಇಲ್ಲೇ ಇಕ್ಕಿದ್ದೆ. ಅಯ್ಯೋ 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 ಅಯ್ಯೋ. ಏ ದೀಪು, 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 ಏ ದೀಪು. ಅಯ್ಯೋ, ಈ ಡಬ್ಬೆಗೆ ಯಾಕೆ ಮುಚ್ಚಿಕ್ಕಿದ್ನಲ್ಲ, ಏನಾದ್ವು ಕಿವೆಗಳವು? ಹಾಂ, ಯಾರು ತಾಣೋದ್ರಪ್ಪ? ಯಾರು ಮುಟ್ಟಿರು ಏನು ಎತ್ತ? ಅಯ್ಯೋ, ಯಾರು ತಾಂಡಿರ್ಬೋದು? ಕಿವಿ ಕಿಕ್ಕಮ್ಮ ಇದ್ರಕ್ಕೆ ಇಕ್ಕಿದ್ದೆ, ಏನೆಲ್ಲ ಹಾಸಿಗೆ ಹಿಡಿಕಿಲ್ಲ ಅಂದ್ರೆ ಇಕ್ಕಿದ್ನಾ? ಇಲ್ಲೆಲ್ಲ ನಾ ಇಕ್ಕೆಣ್ಣಿ ಅನ್ಸುತ್ತೆ. ರಪ್ಪನ್ ಮರಿತೀನಿ ನಾನು, ಯಾತನಾನ ರಪ್ಪನ್ ಮರ್ತು ಬಿಡ್ತೀನಿ. ಹ್ಞೂ ಇಲ್ಲೇ ಎಲ್ಲನ ಇಕ್ಕಿದ್ದೆ ಅನ್ನಿಸ್ತೈತೆ. ತಡಿ ನೋಡ್ತೀನಿ ಅದೇಲಿ. ಹಾಂ, ಇಲ್ಲಪ್ಪ, ಇಲ್ಲ ಇಲ್ಲ, ಇವೆರಡು ತಪ್ಪಿಟ್ರೆ ನಾನು ಎಲ್ಲೂ ಇಕ್ಕಿಲ್ಲ. ಥೋ ಹೋಗತ್ತ, ನಾನು ಯಾರಿಗಾನ ತೋರಿಸಿ ಎಲ್ಲನ ಬಿಟ್ನೋ ಏನೋ. ಅಪ್ಪ, ನಾನು ಕಿವೆ ಕಿಕ್ಕೆಮ್ಮ ತಂದೈದ್ನಿ ಎಂಬ ಸೀರೆಗೆ ಅವ್ರಿವ್ರ ಮಂತಕ್ಕೆ ತಗೊಂಡೋಗಿ ತೋರಿಸ್ತಿದ್ದೆ, ಎಲ್ಲನ ಬಿಟ್ಟು ಬಂದ್ನೋ ಏನೋ. ಅಯ್ಯಯ್ಯಯ್ಯೋ, ಏನು ಮಾಡೋಣ ಇವಾಗ? ಕಿವೆ ಕಿಕ್ಕೆಮ್ಮ ಇಲ್ದಂಗೆ ಆದ್ವಲ್ಲ. ಯಪ್ಪ ದೇವ್ರೆ, ಕೂಲರ್ ದುಡ್ಡನ್ನ ಬೇರೆ ತಂದಿದ್ದೆ. ಹ್ಞೂ ಕೂಲಿ ಹೋದರ್ ದುಡ್ಡ ಅವ್ರದ್ದು ಬೇರೆ ಕೊಡ್ದಂಗೆ ಅವ್ರ ದುಡ್ಡನ್ನ ಬೇರೆ ತಂದಿದ್ದೆ. ಅವನ್ನ ಅಡನಾದರೂ ಇಕ್ಕಿ ಹೋಗಿ ತಕೊಂಬರೋಣ ಅಂತ ಇದ್ದೆ. ಹ್ಞೂ ಅಡ ಇಕ್ಕಿ ದುಡ್ಡು ಕೊಡೋಣ ಅವ್ರಿಗೆ, ತೀರಾನ ಯಾವಾಗಾರ ಬಿಡಿಸ್ಕೊಂಬಕ್ಕಾಗುತ್ತೆ. ಇವಾಗ ತಂದೆ ಇದ್ನಿ ಅಂತ ಅವ್ರ ಮುಂದೆ ತೋರ್ಸ್ಕೊಂಡು ನಾನು ಬಿಲ್ಡಪ್ ಕೊಟ್ಟಿದ್ದೀನಲ್ಲ, ಅಷ್ಟೇ ಸಾಕು ಅಂತ ನಾನು ಅನ್ಕೊಂಡಿದ್ರೆ ಯಾರು ಅದೇ ಓದ್ಕೊಂಡು ಹೋಗ್ಯವ್ರಲ್ಲ. ಅಯ್ಯೋ ದೇವ್ರೆ, ಕಿವಿ ಕಿಕ್ಕೆಮ್ಮವ ಏನಾದರೂ ಶಿವ ಶಿವನೇ ಪರಮಾತ್ಮ ದೇವ್ರೇ, ಎಲ್ಲದಾವಪ್ಪ ಸಿಗಂಗೆ ಮಾಡಪ್ಪ. ಏ ತಿಕ್ಲಿ ಅಂತಾಳೆ. ಹಾಂ, ನೀನು ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಾರೆ ಇಲ್ಲಿ. ಹಾಂ, ನೀನೇನೇನು ಯಾರೇನಿಲ್ಲಿ ಹೋಗ್ಬಾ ಅಂತ ಏನು ಎಳಿತಾ ಇಲ್ಲ, ಬಾ ಇಲ್ಲಿ. ಫಸ್ಟು ಇಲ್ಲೆಲ್ಲ ನಾನು ಕಿವೆ ಕಿಕ್ಕಿದ್ ಕಿವೆ ಕಿಕ್ಕೆ ತಂದಿದ್ನಲ್ಲ, ಇಲ್ಲೆಲ್ಲ ನೀ ಇಕ್ಕಿದ್ನಲ್ಲ, ಏನೋ ತಾಂಡೋಗಿದ್ದೆ. ಹಾಂ, ಯಾರಿಗಾನ ತೋರ್ಸಾಕಂತ ಏನೋ ಏನೋ ತಾಂಡೋಗಿದ್ದೇನೆ? ನಾನು ತಾಂಡಿಲ್ಲ, ನಾನು ಸ್ಕೂಲ್ಗೆ ಹೋಗಲ್ಲ, ನಾನು ತಾಂಡಿಲ್ಲ ಕಣಮ್ಮ.
ನಾನು ಸ್ಕೂಲ್ಗೆ ಹೋಗಲ್ಲ, ನಾನು ಹೋಗಲ್ಲ. ಏಯ್, ನಿನ್ನೇನು ಹೋಗು ಅಂತ ಹೇಳಲಿಲ್ಲ ನಾನು. ಹ್ಞೂ, ಸುಮ್ಮನಿರು. ಏನು ಹೋಗ್ದಿದ್ರೊಟ್ಟೆ ನೀನೇನೇನು ಓದಿ ಹ್ಮ್, ಹ್ಮ್, ಅಷ್ಟೇ ಅಷ್ಟ್ರಾಗೆ ಐತಿ. ಸುಮ್ಮನೆ ನಿನ್ನ ಎಲ್ಲ ನಾನು ಬದುಕಿ ಇಕ್ತೀನಿ ತಡಿ. ಹ್ಞೂ, ಓದಕ್ಕೆ ಹೋಗ್ದಿದ್ರು ಅಂದರೆ ಪರವಾಗಿಲ್ಲ. ಹ್ಞೂ, ಏನು ನೀನು ಓದೋದು ಅಷ್ಟ್ರಾಗೆ ಐತಿ, ಸುಮ್ಮನೆ ಬದುಕಿಗೆ ಹೋಗಿ ಹೇಳ್ತೀನಿ. ಹ್ಞೂ, ಬದುಕಿಗೆ ಹೋದ್ರೆ ಭಕ್ತಿ ಅಲ್ಲ ಅಂಬಡಿ ನೀನು. ಹ್ಞೂ, ಏ ನಾನು ಬ್ಯಾಡ ಕಣಮ್ಮ, ಇನ್ನು ಐದನೇ ಕ್ಲಾಸ್ ಹೋಗಿ ಇವಾಗಲೇ ನೀನು ಸ್ಕೂಲ್ಗೆ ಹೋಗಲ್ಲ ಹೋಗಲ್ಲ ಅಂತೀಯ. ಹೋಗು ಹೋಗು ಅಂತ ಹೇಳಿದ್ರೆ ಅವು ಥರ ಆಡ್ತೀಯ ನೀನು. ಹ್ಞೂ, ಈ ಸ್ಕೂಲ್ಗೆ ಹೋಗು ಅಂದ್ರಿ ಐದನೇ ಕ್ಲಾಸ್ಗೆ ನಾನು ಆಲೇ ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತೀಯ. ಏಯ್, ನೀನು ತಡಿ, ಇಲ್ಲಿ ಬದುಕಿಗೆ ಇಕ್ತೀನಿ, ಬದುಕಿ ಕರ್ಕೊಂಡು ಹೋಗ್ತೀನಿ ತಡಿ. ಹೊಲ್ದ ಬದುಕು ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ, ಅರ್ಧ ಕೂಲಿ ಕೊಡ್ರಿ ಅಂತಿದ್ದೀರ. ಓ, ಏನೋ ಇವಾಗ ಕಿವಕ್ಕಿ ಕ್ಯಾಮವ್ ಏನಾದ್ವಿ? ಇಲ್ಲೇ ಇಕ್ಕಿದ್ದೆ, ಇವಾಗ ಅವನೇ ತಗೊಂಡೋಗಿ ಎಡ ಇಕ್ಕಿ ದುಡ್ಡು ತರೋಣ ಅಂತಿದ್ದೆ ನಾನು. ಹ್ಞೂ, ಕೂಲಿಯರ್ಗೆ ದುಡ್ಡು ಕೊಡಬೇಕು, ಕೂಲಿಯರ್ ದುಡ್ಡನಾಗೆ ಕಿವೆ ಕಿಕ್ಕೆಮ್ಮ ತಂದಿರೋದು. ಹ್ಞೂ, ನಾನೇನೇನು ಕಮ್ಮಿ ಇಲ್ಲ ಅಂತೇಳಿ ನಿಮ್ಮ ಅಕ್ಕ ಇನ್ ಮುಂದೂ ನಿಮ್ಮ ಅಪ್ಪ ಇನ್ ಮುಂದೆ ತೋರ್ಸಕ್ ತಕೊಂಬಂದಿದ್ದೆ ನಾನು. ಹ್ಞೂ, ಅದನ್ನ ದುಡ್ಡು ಕಿವೆ ಕಿಕ್ಕೆಮ್ಮ ಎಲ್ಲಿ ಇಕ್ಕಿದ್ಯಾ ಬಾ ಕೊಡ್ಬಾ, ನೀನೇ ಎಲ್ಲ ತೆಗ್ದಿಕ್ಕಿದ್ಯಾ ಅನ್ಸುತ್ತಿಲ್ಲ ಅಂದ್ರೆ ಯಾರಿಗಾನ ತಗೊಂಡೋಗಿ ತೋರ್ಸಕ್ ಹೋಗಿದ್ದೇನೆ. ಅಯ್ಯೋ ಇಲ್ಲ ಕಣಮ್ಮ, ನಾನು ನೋಡಿಲ್ಲ, ನಾನು ಮುಟ್ಟಿಲ್ಲ ಕಣಮ್ಮ, ನಾನು ನೋಡಿಲ್ಲ. ಏನು ಮಾಡ್ತಿ ಸೋಡಮ್ಮ, ಯಾಕೆ ಹುಡುಗಿ ಮೇಲೆ ಹಂಗ್ರೇಗಾಡ್ತಾ ಇದೀಯಾ? ಅಲ್ಲ ನೋಡೆ ಮಾರಮ್ಮ, ಹ್ಞೂ ಕಿವೆ ಕಿಕ್ಕಮ್ಮವು ಇಲ್ಲಿ ಇಕ್ಕಿದ್ದೆ, ಅದಕ್ಕೇನೆ ಯಾರೋ ತಗೊಂಡೋಗ್ಯವ್ರಿ. ಹ್ಞೂ, ಇಲ್ಲ ಹೊಸ ಮನ್ ತಂದಿದ್ನಲ್ಲ ನೆನ್ನೆ ದಿನ ಅವು. ಹ್ಞೂ, ಈಗ ನೋಡ್ತೀನಿ ಅವಿಲ್ವೇ ಇಲ್ಲ. ಹ್ಞೂ, ಅಲ್ಲ ಈ ಅತ್ತವನ ಅದೇ ಇಕ್ಕಿದ್ದೀನಲ್ಲೇ, ಯಾಕೆ ಕೈಯಾಗ ಎರಡು ಕೈಯಾಗ ಎಲ್ಲಿ ತೆಗ್ದಿಕ್ಕಿದ್ನೋ ಏನೋ. ಏ ನೋಡು, ನೀನು ಎಲ್ಲ ತೆಗ್ದಿರ್ತೀನಿ, ಯಾರು ಬರ್ತಾರಮ್ಮ ನಿಮ್ಮ ಮನೆಯಕ್ಕೆ? ಏ ಅವರೆಲ್ಲನ ಮಂಜಕ್ಕನೂ ರುಕ್ಕಮ್ಮ, ಹಾಂ ಅವಳು ಗಂಗಮ್ಮ ಎಲ್ಲರೂ ಹೋದ್ರು ಕಣಿ, ಕೂಲಿ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ. ಹ್ಞೂ, ಅವಳು ನೋಡು ಕರ್ಕೊಂಡು ಹೋದವಳು ಕೊಡಲಿಲ್ಲ, ಅದಕ್ಕೇನೆ ಸುಳ್ಳು ಹೇಳ್ತಾಳೋ ನಿಜ ಐತೋ ಹೇಳ್ತಾಳೋ, ಅದಕ್ಕೆ ಹೊಲ್ದರ್ತಕ್ಕೆ ಹೋಗಿ ಕೇಳ್ಕೊಂಬತ್ತೀವಿ, ಅದೇನೇನು ದೂರ ಇಲ್ಲ ಅಂತ ಹೇಳಿ ಅವರೆಲ್ಲನ ಹೋದ್ರು. ಹ್ಞೂ, ಹೊಲ್ದರ್ತಕ್ಕೆ ಹೋದ್ರು, ಹೊಲ್ದರ್ತಕ್ಕೆ ಹೋದ್ರು. ಏ ಇವರು ಸುಮ್ಮನಿರಲ್ಲಿ ಹೇಳು. ಹ್ಞೂ, ನೋಡು ಅವ್ರ ಹತ್ಲಾಗ ಹೋಗ್ಯಾರ, ಅವ ಅಣ್ಣಯ್ಯ ಕಟ್ ಕಳ್ಸೈತಿ. ಹ್ಞೂ, ಕೊಡ್ತಿದ್ದೆ. ಇವ್ರು ನೋಡಿ ಹೆಂಗಿದ್ ಮಾಡ್ತಾರೆ, ಅಲ್ಗೆ ಹೋಗಿರೋದ. ಹ್ಞೂ, ಎರಡು ದಿನ ಸುಧಾರಿಸ್ರಮ್ಮ ಅಂದ್ರೆ ಸುಧಾರ್ಸಲ್ ಕಣಮ್ಮ ತಾಯಿ ಹೇಳು. ಹ್ಞೂ, ಎಂತ ಹೆಂಗಸ್ರೋ ಏನೋ, ನೀನ ಹೇಳಕ್ಕಿಲ್ವೇನು ಮಾರಮ್ಮ? ಹೋಗತ್ತ. ಹ್ಞೂ, ಅಲ್ಗೆ ಯಾಕೆ ಹೋದ್ರತ್ತು ಇವರು? ಹೋಗು, ಇದೊಳ್ಳೆ ಸೆನಕ್ಕ ತಮ್ಮ ಇವಾಗ. ಹ್ಞೂ, ಅಲ್ಲಿ ಏನೋ ನಾವು ಕೊಟ್ಟಿದೀವಿ ಅಂತ ಹೇಳಿ ಬಂದು ಅವಾಗ ಇವಳಿಗೆ ಇರೋದು. ಹ್ಞೂ, ಇವಳು ಸುಳ್ಳು ಹೇಳ್ತಾಳೆ, ನಮ್ಮ ದುಡ್ಡ ಬಳಸ್ಕೊಂಡವಳು, ಬಳಸ್ಕೊಂಡು ಕಿವಕ್ಕಿ ಕೆಮ್ಮವ ತಕೊಂಬಂದವಳಿ ಅಂತ ಹೇಳಿ ಎಲ್ಲರೂ ಮಾತಾಡ್ಕೊಂಡು ಹೆಂಗಸ್ರು ಹೋದ್ರಮ್ಮ. ಹ್ಞೂ, ಏ ತಗ, ಹೆಂಗಸ್ರು ಹೆಂಗೆ ಬೇಕಾದ್ರೂ ಮಾತಾಡ್ತಾರೆ ಕಣಿ. ಹ್ಞೂ, ಅಲ್ಲ ನೋಡು ಪಾಪ, ನೀನು ಕಷ್ಟಪಟ್ಟು ಪಾಪ ಕೂಲಿ ಹೋಗಿರೋ ದುಡ್ಡನಾಗೆ ತಾಂಬಂದಿದ್ದೀ. ಹ್ಞೂ, ನಮ್ಮ ಕೂಲಿ ದುಡ್ಡು ಬಳಸ್ಕೊಂಡು ತಾಂಬಂದವಳೆ ಕಿವಿ ಕಿಕ್ಕಮ್ಮವ ಅಂತ ಹೇಳಿ ಮಾತಾಡ್ಕೊಂಡು ಹೋಗ್ತಾರಲ್ಲಿ ಅವು ಹೆಂಗಸ್ರು. ಅವ್ರು ಹಿಂಗೆ ಅಂತಾರೆ. ಏ ಹೇಳತ್ತ. ಹ್ಞೂ, ಏ ಮಾರಮ್ಮ, ಯಾವ ಥರ ಮಾತಾಡ್ಕೊಂಬ್ಲಿ ಹೇಳು. ಹ್ಞೂ, ಅವ್ರು ನನ್ನ ತಲೆ ಕೆಡಿಸ್ಕೊಂಬಲ್ಲ. ಇವಾಗ ನಾನು ದುಡ್ಡು ಕೊಡ್ತಿದ್ದೆ ಅವ್ರದ್ದು. ಹ್ಞೂ, ನಾನೇನೇನು ಅವ್ರದ್ದೇನು ತಿಂತಿರ್ಲಿಲ್ಲ, ಕೊಡೋಣ ಅಂತಲೇ ಇದ್ದಿದ್ದು. ಹ್ಞೂ, ಅಷ್ಟೊತ್ತಿಗೆ ಅವ್ರು ಹಿಂಗೆ ಮಾಡಿರಿ ಕೊಡಲ್ಲ, ಅದೇನು ಮಾಡ್ತಾರೆ ಮಾಡ್ಕೊಂಬ್ಲಿ ಅಷ್ಟೇನೆ. ಹ್ಞೂ, ಕೊಡಲ್ಲ, ನಾನು ಇಪ್ಪಟ್ಟು ಕರ್ಕೊಂಡು ಹೋಗೋದಿಲ್ಲ, ಕೊಡೋದಿಲ್ಲ, ಹೋಗ್ರಿ ಅವ್ರ ತಕ್ಕ ಕೇಳ್ ಕೇಳ್ರಿ ಅಂತೀನಿ. ನನಗೆ ಕೊಯ್ಗೆ ಯಾರೋ ಕೊಟ್ಟಿಲ್ಲ, ತಂದು ಕೊಟ್ಟಿಲ್ಲ ಅಂತ ಹೇಳ್ತೀನಿ. ಹ್ಞೂ, ಏ ನಾನೇನು ಯಾರ್ದೇನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಅಷ್ಟೇನೆ ಏನಾನ ಮಾತಾಡ್ಕೊಂಬ್ಲಿ ಬಿಡು. ಅಲ್ಲ, ಒಂದೆರಡು ದಿನ ಸುಧಾರ್ಸಕ್ಕಾಗಲ್ವೇ? ಹ್ಞೂ, ಕೊಟ್ಟಿಲ್ಲ ಕಣಮ್ಮ ಕೊಡ್ತೀವಿ ಅಂತ ಹೇಳಿ ಹೇಳಿದ ಮೇಲೆ ಎರಡು ದಿನ ಸುಧಾರಿಸ್ಬೇಕಮ್ಮ. ಏನೇನು ಎದೆ ಮೇಲೆ ಬಂದು ಕೂತ್ಕೊಂಡ್ರೆ ನಾನು ಎಲ್ಲಿಂದ ತಗೊಂಬಂದು ಕೊಡಲಿ? ಹ್ಞೂ, ಎರಡು ದಿನ ಸುಧಾರಿಸ್ಬೇಕು. ಈಗ ಬಳಸ್ಕೊಂಡು ಕೊಟ್ಟವ್ರ, ನಾನು ಬಳಸ್ಕೊಂಡಿದ್ದೀನಿ, ಎರಡು ದಿನ ಸುಧಾರಿಸ್ಬೇಕು. ಬರ್ಲಿ ಹೇಳು, ಹೇಳ್ತೀನಿ. ಹಾಂ, ಅವರೆಲ್ಲ ನಾ ಬೋಲೆ ಹೆಂಗಸ್ರು ಕೂಲಿಲ್ದಂಗೆ ಮಂತಾಗೆ ಕೂರ್ಸ್ಕೊಂಡಿದ್ರು. ನಾನು ಕರ್ಕೊಂಡು ಹೋಗೋದಕ್ಕೆ ದುಡ್ಕೊಂಡವ್ರೆ, ಅದಕ್ಕೆ ದಿಮಾಕ್ ಮಾಡ್ತಾರೆ. ಹ್ಞೂ, ಬರಲಿ, ನಾ ನಾನು ಕರ್ಕೊಂಡು ಹೋಗಿ ನೀವು ದುಡ್ಕೊಂಡಿದ್ದೀರ ಅಂತ ಹೇಳಿ ಹೇಳ್ತೀನಿ. ಬರಲಿ, ಬಂದಂಗೆ ಮಾತಾಡ್ತೀನಿ. ಹ್ಞೂ, ನೋಡಿ ಅಲ್ಲಿಗೆ ಹೋಗಿರೋದ. ಇವತ್ತಿದ್ದಿದ್ರೆ ಕೊಡ್ತಿದ್ದೆ, ತಿರ್ಕಿವೆಗಳವನ ಅಡೆ ಇಕ್ಕಿ ತಗೊಂಬಂದು ಕೊಡ್ತಿದ್ದೆ ಅವ್ರಿಗೆ ದುಡ್ಡ. ಇದೊಂದು ಟೆನ್ಷನ್ ಆಗೈತೆ ನನಗೆ. ಕಿವೆ ಕಿಕ್ಕಮ್ಮ ಬೇರೆ ಹತ್ತಿಕ್ಕಿದ್ನ, ಯಾರ ಮಂತಕ್ಕನ ತಗೊಂಡೋಗಿದ್ನಲ್ಲ, ಈಗ ನಾಗಮ್ಮ ಮಂತಕ್ಕ ಅವ್ರ ಮಂತಕ್ಕ ಇವ್ರ ಮಂತಕ್ಕ ತಗೊಂಡೋದೆಲ್ಲ ನಮ್ಮ ಕೈ ಬಿಟ್ಟು ಬಂದ್ನೋ ಏನೋ ಮಂಗಾಗೈತೆ ಹೋಗತ್ತ. ಅವೆಲ್ಲಿದಾವೆ ಅಂತೆಲ್ಲ ಕಾಣಿಸ್ತಾನೆ ಇಲ್ಲ ಇವಾಗ. ಹೋಗತ್ತ, ಇದೊಳ್ಳೆ ಸವಾಸ ಆತಲ್ಲಪ್ಪ. ಥೋ ಹೋಗು, ಇವಾಗ ಒಳ್ಳೆ ಇದಾತಮ್ಮ ತಾಯಿ. ಹ್ಞೂ, ಅಲ್ಲ ನಾನು ಇರಲಿ ಅಂತ ಹೇಳಿ ತಗೊಂಬಂದಿದ್ದೆ. ಹ್ಞೂ, ಒಂದಿಟ್ಟು ಹ್ಞೂ ಸಣ್ಣ ಇರಲಿ ಹೇಳಂತ ತಂದಿದ್ದು. ನಾನು ಸುಮ್ಮನೆ ಎಲ್ಲಾರು ತಗೊಂಡು ತಲ್ದವ ಇದ್ದಾವೆ ಅಂತ ಹೇಳಿ ಸುಳ್ಳು ಹೇಳಿದ್ದೆ. ಹ್ಞೂ, ನಾನು ತಂದಿದ್ದೆ ಒಂದು ನಾಲ್ಕು ಗ್ರಾಮ್ ಇದ್ವು. ಹ್ಞೂ, ನಾಲ್ಕು ಗ್ರಾಮ್ ಸಾಕು ನಮ್ಮ ಮನೆ ಸಣ್ಣ ಕಿವಿಗೆ ಅಂತೇಳಿ ನಾನು ಹಂಗೆ ಹೇಳ್ದೆ. ಎಲ್ಲಾರು ತಗೊಂಡು ತಲೆ ಇದ್ದಾವೆ ಅಂತೇಳಿ, ಯಾರೇನೇನು ತೂಕ ಹಾಕಕ್ಕೆ ಹೋಗಲ್ಲ ಅಂತೇಳಿ ಒಂದು ತಲೆ ಇದಾವೆ ಒಂದು ತಲೆ ಇದ್ದಾವೆ ಅಂತ ಎಲ್ಲಾರು ತಗೋ ಹೇಳಿದ್ದೆ. ಏ ಇಟ್ಟಿಟ್ಟಿದೆ ಒಂದು ತಲೆ ಬಂದೋಬಸ್ತಾಗ ಇದ್ದಾವೆ ಅಂತ ನಾನು ಹೇಳಿದ್ದೆ. ಹ್ಞೂ, ಅದಕ್ಕೆ ಜನ ಎಲ್ಲ ಅಟ್ಟರ್ಕೊಂಬಿಟ್ಟವ್ರೆ. ಹ್ಞೂ, ಯಾವಳ ತಗೊಂಡೋದ್ರ ಕಣಿ? ಹ್ಞೂ, ಗೊತ್ತಿಲ್ಲ ನೋಡಿ, ಯಾವಳ ತಗೊಂಡದೇ ಹೋಗ್ಯವಳೆ. ಹ್ಞೂ, ಇಲ್ಲೇ ಇಕ್ಕಿದ್ದೆ ಕಣೆ, ಇಲ್ಲೇ ಇಕ್ಕಿದ್ದೆ, ಡಬ್ಬೆಗೆ ಇಕ್ಕಿದ್ದೆ. ಹ್ಞೂ, ಇನ್ನೇನು ನಮ್ದು ಇನ್ನೇನು ಪೆಟ್ಕಿಲ್ಲ ಯಾತಿಲ್ಲ, ಬೀರು ಇಲ್ಲ ಯಾತಿಲ್ಲ, ಇನ್ನೇನು ಅಂತೇಳಿ ಡಬ್ಬೆಗೆ ಹಾಕಿ ಇಕ್ಕಿದ್ದೀನಿ. ಯಾರೇನು ಬರಲ್ಲ, ಯಾರೇನು ಮುಟ್ಟಲ್ಲ, ಆಮೇಲೆ ತೆಗ್ದಿಕ್ಕಂತೀರ ಎಲ್ಲಾನ ಅಂತೇಳಿ ಈ ಡಬ್ಬೆಗೆ ಹಾಕಿಕ್ಕಿ ಈಗೆಲ್ಲ ಹೋದ್ ನಮ್ಮಲ್ಲಿ ಎರಡು ಬದ್ನೆಕಾಯಿ ಕಿತ್ಕೊಂಬರೋಣ, ನಲ್ವತ್ತು ರೂಪಾಯಿ ಕೆ ಜಿಯಾಗೆ ಬದ್ನೆಕಾಯಿ, ಬದ್ನೆಕಾಯಿ ಇಲ್ಲ ರಂಗಮ್ಮರ ಅಂತ ಬದ್ನೆಕಾಯಿ ಇದಾವೆ ಕಿತ್ಕೊಂಬರೋಣ ಅಂತೇಳಿ ಹೋಗಿದ್ದೀನಿ. ಹ್ಞೂ, ಯಾರನ ಅದೇ ತಗೊಂಡೋಗ್ಯವ್ರು ನೋಡಿ. ಹ್ಞೂ, ಹೊಸ ಕಿವಿ ಕಿಕ್ಕಮ್ಮವಿನ್ನ ಒಂದು ದಿಸ್ಕು ಇಕ್ಕೊಂಡಿಲ್ಲ ಏನಿಲ್ಲ. ಯಾವಳ ತಗೊಂಡೋದ್ಲ ಏನೋ ಕೇಣಿ ಮುಂಡೇರು. ಹ್ಞೂ, ಕೇಣ್ಯಾರ ಯಾರೋ ತಗೊಂಡದೇ ಹೋಗ್ಯವ್ರಿ. ಅಲ್ಲ ನಾನು ತಂದಿದ್ದೇನೆ ಅವ್ರಿಗೆ ಅದ್ಗೊದ್ದಂಗೆ, ನನ್ನ ಮಗಳಿಗೂ ತಂದು ಈಗ ತೋರಿಸಿದ್ದೀನಿ, ನಾಳೆ ನನ್ನ ಕಿವಿಗಳು ತಂದಿದ್ದೀನಿ ಅಂತ ಅವ್ರಿಗೇನು ಗೊತ್ತು. ಹ್ಞೂ, ಇವಾಗೇನು ನಾನು ಅಡೈಕಿ ಇವ್ರಿಗೆ ದುಡ್ಡು ಕೊಡ್ತಿದ್ದೆ. ಹ್ಞೂ, ಈಗಲೇ ಆ ದುಡ್ಡಿತ್ತು, ನಾನು ಮರಮ ನಿಂತಾಗ ಈಗ ಹೇಳ್ತಾ ಇದ್ದೀನಿ, ಆ ದುಡ್ಡಿತ್ತು ನಾನು ಕಿವಿ ಕಿಕ್ಕಮ್ಮ ತಗೊಂಬಂದೆ. ಹ್ಞೂ, ಈಗ ನಾನು ಹೇಳಿಲ್ವೇ ನಿನಗೂ ಕೊಡ್ತೀನಿ ನಿನ್ನ ಕೂಲಿನ, ಸುಮ್ಕಿರ ಅವ್ರ ಕೈಗೆಲ್ಲ ಏನು ಹೇಳ್ಬೇಡ ಅಂತ ಹೇಳಿದ್ದೀನಿ. ನೀನು ಹೇಳ್ಬೇಕಿಲ್ಲ, ನೀನು ತಡ್ಕೋಬೇಕಿಲ್ವ? ಅವ್ರಿಗೇನು ಮಸ್ತಾಗಿರ ಅಂತಾರೆ. ನಾನೇನು ಹೇಳ್ತೀನಿ, ಇಲ್ಲ ಅವ್ರು ನಮಗೆ ಕೊಟ್ಟೇ ಇಲ್ಲ ಅಂತೀನಿ. ಅವ್ರು ಹೇಳ್ಬೋದು ನೋಡು, ಅವ್ರು ಸುಳ್ಳು ಹೇಳ್ತಾರೆ ಅಂತೀನಿ. ಬರ್ಲಿ ಹೇಳು, ನಾನೇನೇನು ಯಾವಳಿಗೇನೆ ಹೆದ್ರಿಕೆಮಲ್ಲ, ಬಂದ ಮಾತಾಡ್ತೀನಿ ನಾನೇನು. ಹ್ಞೂ, ಈಗ ಅವ್ರು ಕೋಳಿ ದುಡ್ಡು ಕೊಟ್ಟೇ ಇಲ್ಲ, ಸುಮ್ಮ ಸುಮ್ಮನೆ ಹೇಳ್ಯಾರ ಹೋಗ್ರಿ ಅಂತೀನಿ. ಹ್ಞೂ, ನನ್ನೇನು ಕೇಳ್ತೀರ, ಅವ್ರನ್ನ ಕೇಳೋಗ್ರಿ ಹೊಲ್ದಾರ್ನ ಅಂತೀನಿ. ನಾನೇನು ಹಂಗೆ ಅಂಬೋದು. ಹ್ಞೂ, ಬಂದು ನಾನು ಕೇಳಿ ನೀವು ಕೊಟ್ಟೇ ಇಲ್ಲ ನನಗೆ ಅಂತೀನಿ. ಅಯ್ಯಪ್ಪ ಏನು ದೌಲತ್ತ. ಹ್ಞೂ, ಅಲ್ಲ ಇಪ್ಪತ್ತೈದು ಮೂವತ್ತು ಸಾವಿರ ಕೂಲಿ ಆಗತ್ತಕ್ಕೆ ಅದ್ರಾಗ ಇನ್ನೂ ಐನೂರು ರೂಪಾಯಿ ಇಟ್ಕೊಂಡೇ ಕೊಡ್ತಾನೆ. ಹ್ಞೂ, ನಾನು ಅಕ್ಕಿ ಇಲ್ಲ ಕಣ್ ಮಾರ, ನೀನು ಕಮ್ಮಿ ಕೊಡ್ತೀಯ ಅಂತಂದು. ಹ್ಞೂ, ಅವ್ನು ಸರಿಯಾಗಿ ಹೇಳ್ತೀನಿ ತಡಿ, ಬರ್ಲಿ, ನೀನು ನನಗೆ ಕೊಟ್ಟೆ ಇಲ್ಲ ಕೊಟ್ಟೆ ಇದೆಯಾ ಎಂಬತ್ತು ಏನಾಯ್ತು ಅಂತ ಸಾಕ್ಷಿ ಅಂತೀನಿ. ಹ್ಞೂ, ಹಂಗೆ ಮಾತಾಡ್ತೀನಿ, ನಾನೇ ಕೇಳಲ್ಲ. ಅಲ್ಲ ನೋಡಿ ನಮ್ಮ ಕಿವಕ್ಕೆ ಕೆಮ್ಮವೇನೋ ಆಗ್ಯಾವೆ. ಹ್ಞೂ, ಅದೇ ಅವಳು ಓದ್ಕೊಂಡು ಹೋದ್ಲ ಏನೋ. ಏ ಹೋಗು, ಇದೊಳ್ಳೆ ಸವಾಸಾತೆ ನೋಡ್ದೇನೆ ನೀನ ಮಾಮ? ಇಲ್ಲ, ನಾನು ನೋಡಿಲ್ಲ, ನಾನು ನೋಡಿಲ್ಲ ಕಣಮ್ಮ, ನಾನು ನೋಡಿಲ್ಲ ಕಿವೆ ಕಿಕ್ಕಮ್ಮವೆಲ್ಲ ಇದಾವೆ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ಕಿವೆ ಕಿಕ್ಕಮ್ಮವು ಎಲ್ಲ ಕಳೆದು ಬಿಟ್ಟವೆ. ಹ್ಞೂ, ಇಲ್ಲೇ ಇಕ್ಕಿದ್ದೆ ತಾಮೊಂದು ಹೊಸ ಡಿಸೈನ್ ಅಂತೇಳಿ ಯಾರು ಅದೇ ಓದ್ಕೊಂಡು ಹೋಗ್ಯವ್ರಿ. ಹ್ಞೂ, ನಾನು ಎಷ್ಟು ಇಷ್ಟಪಟ್ಟು ತಗೊಂಬಂದಿದ್ದೆ, ಅದೇ ಯಾರೋ ಹೊತ್ಕೊಂಡು ಹೋಗ್ಬಿಟ್ಟವ್ರು ಹೋಗತ್ತೆ. ಹ್ಞೂ ಕೂಲಿ ದುಡ್ಡು ಬೇರೆ ಬಳಸ್ಕೊಂಡಿದ್ದೆ, ಅವನ ಅಡೆ ಇಕ್ಕಿ ದುಡ್ಡು ತಗೊಂಬರೋಣ ಅಂತ ಇದ್ದೆ ಇವತ್ತು. ಆದರೆ ಅವು ಎಲ್ಲನ ಕಳೆದು ಹೋಗ್ಬಿಟ್ಟವೆ. ಏನು ಮಾಡೋಣ ಅಮ್ಮಂಗಾಗೆ ತಗೋತ್ತ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.